ಸ್ಪರ್ಧೆಗೆ 3 ದಿನಗಳು ಬಾಕಿ ಇರುವಾಗ ನಿವೇದನಾ ಮತ್ತೆ ಸೌರಭ್ ತಯಾರಿಯನ್ನ ಸ್ವಲ್ಪ ಜೋರು ಮಾಡಿದ್ರು. ಅಂದು ಸಹ ನೃತ್ಯ ಮತ್ತೆ ನಾಟಕದ ಮಕ್ಕಳಿಗೆ ಸ್ಪರ್ಧೆಗೆ ಧರಿಸೋ ಬಟ್ಟೆಗಳನ್ನೇ ಹಾಕಿ ಒಂದಷ್ಟು ಪ್ರಾಕ್ಟೀಸ್ ಮಾಡಿಸಿದ ನಂತರ ಯಾರ್ಯಾರಿಗೆ ಬಟ್ಟೆಯಲ್ಲಿ ಯಾವ ಯಾವ ಬದಲಾವಣೆ ಬೇಕು ಅದನ್ನ ಮಾಡೋಕೆ ಹೇಳಿ ಅವರೆಲ್ಲರನ್ನ ಕಳಿಸೋ ಹೊತ್ತಿಗೆ ಸಮಯ 7:30 ಆಗಿತ್ತು. ಮಕ್ಕಳೆಲ್ಲ ಹೋದ ನಂತರ ಪೌರಾಣಿಕ ನಾಟಕಕ್ಕೆ ಬಳಸಿದ ಗದೆ, ಬಿಲ್ಲು, ಬಾಣದಂತಹ ಒಂದಷ್ಟು ವಸ್ತುಗಳನ್ನ ಸ್ಪೋರ್ಟ್ಸ್ ರೂಮಿಗೆ ಇಡೋಕೆ ಹೋಗೋ ನಿವೇದನ ಮತ್ತೆ ಸೌರಭ್ ಆ ರೂಮಿನೊಳಗಡೆಗೆ ಹೋದ್ ಕೂಡ್ಲೆ ಯಾರೋ ಹೊರಗಡೆಯಿಂದ ಬಾಗ್ಲಿನ ಬೀಗ ಹಾಕ್ತಾರೆ. ಸೌರಭ್ ಮತ್ತೆ ನಿವೇದನ ಇಬ್ರಿಗೂ ಆಘಾತವೇ ಆಗಿತ್ತು. ಇವತ್ ಬೇರೆ ಅಟೆಂಡರ್ ಲಕ್ಷ್ಮಣ್ ಕೂಡ ಇರ್ಲಿಲ್ಲ. ಇಲ್ಲಾಂದಿದ್ರೆ ತಯಾರಿಯ ವಸ್ತುಗಳನ್ನ ಅವರೇ ಜೋಡಿಸಿ ಇಡ್ತಾ ಇದ್ದಿದ್ದು. ಆದ್ರೆ ಇವ್ರ ಗ್ರಹಚಾರ ಸರಿ ಇಲ್ಲ ಅನ್ನುವಂತೆ ಇಂದು ಅವರು ಕೆಲ್ಸಕ್ಕೆ ಬಂದಿರ್ಲಿಲ್ಲ. ಅವ್ರ ಬದಲಿಗೆ ಪದವಿ ವಿಭಾಗದ ಅಟೆಂಡರ್ ಎಲ್ಲಾ ಕೊಠಡಿಗಳ ಬೀಗ ಹಾಕಿ ಹೋಗಿದ್ದು. ಸಾಲದಕ್ಕೆ ಇವ್ರಿಬ್ರನ್ನ ಯಾರೋ ಬೇಕು ಅಂತಾನೆ ಕೂಡ ಹಾಕಿ ಹೋಗಿದ್ದಾರೆ. ಸರ್, ಇದೇನಾಗ್ ಹೋಯ್ತು? ಯಾರೋ ಹೊರಗಡೆಯಿಂದ ಲಾಕ್ ಮಾಡಿದ್ದಾರೆ ಅನ್ಸತ್ತೆ. ಈಗೇನ್ ಮಾಡೋದು ಸರ್? ನನ್ ಬ್ಯಾಗ್, ಫೋನ್ ಎಲ್ಲವೂ ಆಚೆಯೇ ಇದೆ ಎಂದು ನಿವೇದನ ಆತಂಕ ತೋರಿದ್ರೆ, ನನ್ ಫೋನ್ ಕೂಡ ಹೊರಗಡೆಯೇ ಇದೆ ಮೇಡಮ್, ನಾನಂತೂ ಸ್ಟಾಫ್ ರೂಮ್ನಲ್ಲೇ ನನ್ನ ಫೋನ್ ಮತ್ತು ಪರ್ಸ್ನ ಇಟ್ಟು ಬಂದಿದ್ದೆ ಎಂದು ತಾನು ಸಹ ಆತಂಕ ತೋರ್ತಾನೆ ಸೌರಭ್. ಛೇ, ಏನ್ ಮಾಡೋದು ಸರ್ ಈಗ ಅನ್ನೋ ನಿವೇದನ ಅದಾಗ್ಲೇ ಅಳು ಮುಖ ಮಾಡಿದ್ರೆ, ಹೆದರಬೇಡಿ ಮೇಡಮ್, ನಾನು ಏನಾದ್ರೂ ಮಾಡಬಹುದಾ ನೋಡ್ತೀನಿ ಎಂದು ಅವಳಿಗೆ ಧೈರ್ಯ ಹೇಳೋ ಸೌರಭ್ ಆ ರೂಮಿನ ಕಿಟಕಿಯನ್ನ ತೆರೆಯೋಕೆ ನೋಡ್ತಾ, ಯಾರಾದ್ರೂ ಹೆಲ್ಪ್ ಮಾಡಿ, ಯಾರದು ಹೊರಗಿನಿಂದ ಲಾಕ್ ಮಾಡಿದ್ದು ಎಂದು ಜೋರಾಗಿ ಕಿರುಚ್ತಾನೆ. ಗಟ್ಟಿಯಾಗಿ ಜಾಮ್ ಆಗಿದ್ದ ಕಿಟಕಿಯನ್ನ ಅರ್ಧಕ್ಕರ್ಧ ಮುರಿದು ಕಿಟಕಿ ಏನೋ ತೆರೀತಾನೆ. ಆದ್ರೆ ಅವರ ಸಹಾಯಕ್ಕೆ ಬರೋರು ಯಾರೂ ಇಲ್ಲ. ಆಗ ನಿವೇದನ, ಸೌರಭ್ ಸರ್, ಈ ಸ್ಪೋರ್ಟ್ಸ್ ರೂಮ್ ಇರೋದು ತೀರಾ ಹಿಂದೆ ಅಲ್ವಾ, ಹಾಗಾಗಿ ಹೊರಗಡೆ ಜನಗಳಿಗೆ ನಮ್ ಧ್ವನಿ ಕೇಳೋದು ಅನುಮಾನವೇ ಸರ್. ಮಕ್ಕಳೆಲ್ಲ ಹೋಗಿದ್ರಲ್ಲ, ಮತ್ ಯಾರು ಲಾಕ್ ಮಾಡೋಕೆ ಸಾಧ್ಯ ಅಂದಾಗ ಯಾರೋ ಬೇಕು ಅಂತಾನೆ ಲಾಕ್ ಮಾಡಿದ್ದಾರೆ ಅನ್ನೋದು ಸ್ಪಷ್ಟ ಮೇಡಮ್. ಇಲ್ಲಾಂದ್ರೆ ನಾವಿಬ್ರು ಒಳಗಡೆ ಬಂದ್ ಕೂಡ್ಲೆ ಬಾಗ್ಲು ತಂತಾನೆ ಲಾಕ್ ಆಗಲ್ಲ ಅಲ್ವಾ ಎಂದು ಅನುಮಾನ ವ್ಯಕ್ತಪಡಿಸಿದ ಸೌರಭ್ ಶತಾಯ ಗತಾಯ ಅಲ್ಲಿಂದ ಆಚೆಗೆ ಹೋಗ್ಲೇಬೇಕು ಅಂತ ತೀರ್ಮಾನ ಮಾಡಿ ಆ ರೂಮನ್ನ ಕೂಲಂಕುಷವಾಗಿ ನೋಡ್ತಾನೆ. ಆದ್ರೆ ಯಾವ ಪ್ರಯೋಜನವೂ ಆಗ್ಲಿಲ್ಲ. ಆ ರೂಮಿಗೆ ಇರೋದು ಒಂದೇ ಒಂದು ಬಾಗ್ಲು, ಒಂದು ಕಿಟಕಿ ಅಷ್ಟೇ. ನಿವೇದನ ಸಪ್ಪೆ ಮೋರೆ ಹಾಕಿ ಮೂಲೆ ಹಿಡಿದು ಕುಳಿತ್ರೆ, ಯಾರಾದ್ರೂ ಇದೀರಾ, ಯಾರಾದ್ರೂ ಸಹಾಯ ಮಾಡಿ ಎಂದು ಕಿರ್ಚೋ ಸೌರಭ್ ಆ ರೂಮಿನ ತುಂಬೆಲ್ಲ ಓಡಾಡಿ ಸಾಕಾಗಿ ಕೊನೆಗೆ ತಾನು ಒಂದು ಮೂಲೆ ಹಿಡಿದು ಕುಳಿತು ಬಿಡ್ತಾನೆ. ಸೌರಭ್ ಸರ್, ಬಹುಶಃ ಇದು ಆ ಗಿರಿಧರ್ನ ಕೆಲಸ ಇರ್ಬೇಕೇನೋ, ಅವನಿಗೆ ನನ್ನನ್ನ ಕಂಡ್ರೆ ಕೋಪ ಇತ್ತಲ್ಲ, ಅದಕ್ಕೆ ಹೀಗ್ ಮಾಡಿದಾನೆ ಅನ್ಸುತ್ತೆ. ಛೀ, ನನ್ ಮೇಲಿನ ಕೋಪಕ್ಕೆ ನಿಮ್ಗೂ ತೊಂದರೆ ಕೊಡ್ತಾ ಇದ್ದಾನೆ ಅಂತ ನಿವೇದನ ಬೇಸರ ವ್ಯಕ್ತಪಡಿಸಿದ್ರೆ, ಇಲ್ಲ ಮೇಡಮ್, ಬಹುಶಃ ಇದು ಸಂಧ್ಯಾ ಮೇಡಮ್ ಕೆಲಸ ಇರಬೇಕು. ಇಲ್ಲಿ ದೊಡ್ಡವ್ರು ಯಾರೂ ಇರಲಿಲ್ಲ, ಇದ್ದಿದ್ದೆಲ್ಲ ಬರೀ ವಿದ್ಯಾರ್ಥಿಗಳೇ. ಅವರಲ್ಲೇ ಯಾರೋ ನಮ್ಮನ್ನ ಲಾಕ್ ಮಾಡಿದ್ದಾರೆ. ಸಂಧ್ಯಾ ಮೇಡಮ್ಗೆ ನನ್ನ ಮೇಲೆ ಕೋಪ ಇತ್ತು, ಅವರು ಆ ಕೋಪನ ಈ ರೀತಿ ತೀರಿಸ್ಕೊಂಡಿದ್ದಾರೆ ಅಂತಾನೆ ಸೌರಭ್. ನಂತರ ಇಬ್ಬರ ನಡುವೆಯೂ ಮಾತು ಇಲ್ಲ, ಕತೆಯೂ ಇಲ್ಲ. ಇಬ್ರಿಗೂ ಅಲ್ಲಿಂದ ಆಚೆಗೆ ಹೋಗೋ ಬಗ್ಗೆ ತಿಳಿತಾ ಇಲ್ಲ. ಕೆಲ ನಿಮಿಷಗಳ ನಂತರ ತಾನೇ ಮಾತಾಡೋ ನಿವೇದನ, ಸೌಜನ್ಯ, ರೇಖಾ, ಭಾಗ್ಯ, ಸುಮಾ ಅವರೆಲ್ಲ ನಾವಿನ್ನೂ ಬಂದಿಲ್ಲ ಅನ್ನೋದನ್ನ ಕಂಡು ನಮಗೆ ಕಾಲ್ ಮಾಡಿ ನೋಡ್ತಾರೆ. ನಾವು ಕಾಲ್ ಪಿಕ್ ಮಾಡದೆ ಹೋದಾಗ ನಮ್ಮನ್ನ ಹುಡುಕೊಂಡು ಬರಬಹುದು ಅಲ್ವಾ ಎಂದು ನಿರೀಕ್ಷೆಯನ್ನ ತೋರಿದ್ರೆ ಅಡ್ಡಡ್ಡ ತಲೆ ಆಡಿಸಿದ ಸೌರಭ್, ಅವರೆಲ್ಲ ಇವತ್ತು ಅವ್ರದೇ ಊರಿನ ಮತ್ತೊಂದು ಹುಡುಗಿ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರು ಮೇಡಮ್. ಬೆಳಿಗ್ಗೆ ಭಾಗ್ಯ ಹೇಳಿದ್ದು ಅವರನ್ನ ಇಲ್ಲಿ ಗಾರ್ಮೆಂಟ್ಸ್ಗೆ ಕೆಲಸಕ್ಕೆ ಸೇರಿಸಿದ ಹುಡುಗಿಯ ಬರ್ಡೇ ಅಂತೆ, ಅವಳು ಸುಮಾಗೆ ಅಕ್ಕ ಅಂತೆ, ಅದಕ್ಕೆ ಇವರೆಲ್ಲ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಸಣ್ಣದಾಗಿ ಸೆಲೆಬ್ರೇಟ್ ಮಾಡ್ತಾರಂತೆ. ಹಾಗಾಗಿ ಇವತ್ತು ಅವರು ಸಹ ಮನೆಗೆ ಬರಲ್ಲ ಅನ್ನೋ ಸೌರಭ್ನ ಮಾತಲ್ಲಿ ಹತಾಶೆ ಇತ್ತು. ಅತ್ತ ಕೆಲಸ ಮುಗಿಸಿದ ಸೌಜನ್ಯ ಮತ್ತೆ ಅವಳ ಗೆಳತಿಯರು ತಮ್ಮನ್ನ ಗಾರ್ಮೆಂಟ್ಸ್ಗೆ ಸೇರಿಸಿದ ಹುಡುಗಿಯ ಬರ್ಡೇಗೆ ಉಡುಗೊರೆ ಕೊಡೋ ಸಲುವಾಗಿ ಸಣ್ಣದಾಗಿ ಶಾಪಿಂಗ್ ಮಾಡೋಕೆ ಹೋಗ್ತಾರೆ. ಆಗ ಸುಮಾ, ಲತಕ್ಕಂಗೆ ಪೇಂಟಿಂಗ್ಸ್ ಅಂದ್ರೆ ತುಂಬಾ ಇಷ್ಟ ಕಣ್ರೆ, ನಾವೆಲ್ಲ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕಿ ಒಂದೊಳ್ಳೆ ಪೇಂಟಿಂಗ್ ತೆಗೆದುಕೊಡೋಣ ಅಂದಾಗ ಉಳಿದವರು ಒಪ್ಪಿದ್ರು. ಈಗಾಗ್ಲೇ 7 ಗಂಟೆ ಆಯ್ತಲ್ಲ, ಈಗ ಪೇಂಟಿಂಗ್ ಎಲ್ಲಿ ಸಿಗುತ್ತೆ ಅಂತಾರೆ. ಅಲ್ಲೇ ಪೇಂಟಿಂಗ್ ಮೇಳ ಅಂತ ಬೋರ್ಡ್ ಇಲ್ವಾ, ಹೋಗಿ ನೋಡೋಣ ಬನ್ನಿ, ಇಂತಹ ಮೇಳದಲ್ಲಿ ಕಮ್ಮಿಗೆ ಒಳ್ಳೊಳ್ಳೆ ಪೇಂಟಿಂಗ್ ಸಿಗುತ್ತೆ ಅಂತ ರಸ್ತೆಯ ಮತ್ತೊಂದು ಬದಿಯಲ್ಲಿ ನಡೀತಾ ಇದ್ದ ಪೇಂಟಿಂಗ್ ಮೇಳದ ಕಡೆಗೆ ಕೈ ತೋರಿಸ್ತಾಳೆ ಸುಮಾ. ಒಡನೆಯೇ ಸುಮಾ ಒಬ್ಳನ್ನ ಬಿಟ್ಟು ನಗೋ ಇತರ ಮೂವರು, ನೀನು ಭಾರಿ ಚಾಲಾಕಿ ಇದೆಯಾ ಕಣೆ, ಅಕ್ಕಂಗೆ ಪೇಂಟಿಂಗ್ ಇಷ್ಟ, ಅದಕ್ಕೆ ಅದನ್ನೇ ಗಿಫ್ಟ್ ಕೊಡ್ಬೇಕು ಅಂತ ಮೊದ್ಲೇ ತೀರ್ಮಾನ ಮಾಡಿ ಬೇಕು ಅಂತ ಇಲ್ಲಿ ಕರ್ಕೊಂಡ್ ಬಂದ್ಯಾ ಅಂದ್ರೆ ಸಿಕ್ಕಿ ಬಿದ್ದ ಕಳ್ಳಿ ಹಾಗೆ ಮುಖ ಮಾಡಿ ತಾನು ಸಣ್ಣದಾಗಿ ನಗ್ತಾಳೆ ಸುಮಾ. ಅಂತೂ ಗೆಳತಿಯರೆಲ್ಲ ಪೇಂಟಿಂಗ್ ಮೇಳದೊಳಗಡೆಗೆ ಹೋಗ್ತಾರೆ. ಒಬ್ಬೊಬ್ರು ಒಂದೊಂದು ಪೇಂಟಿಂಗ್ ನೋಡಿ ಇದು ಚಂದ ಅದು ಚಂದ ಅನ್ನೋವಾಗ ಸೌಜನ್ಯಾಳ ಗಮನ ಸೆಳೆದದ್ದು ಮಾತ್ರ ಒಂದು ಪಂಜರದ ಪಕ್ಷಿಯ ಪೇಂಟಿಂಗ್. ಚಿನ್ನದ ಪಂಜರದಲ್ಲಿರೋ ಒಂದು ಪಕ್ಷಿ ಆಸೆಗಣ್ಣಿನಿಂದ ಹೊರಗಿನ ಪ್ರಪಂಚ ನೋಡುವಾಗ ಮತ್ತೊಂದು ಪಕ್ಷಿ ಅದೇ ಪಂಜರದಲ್ಲಿ ಇಟ್ಟಿದ್ದ ತರೇವಾರಿ ಹಣ್ಣುಗಳನ್ನ ಆಸೆಯಿಂದ ನೋಡ್ತಾ ಇದೆ. ಅದೇ ರೀತಿ ಐಷಾರಾಮಿ ಬಂಗ್ಲೆಯ ಒಂದು ಕೊಠಡಿಯ ಕಿಟಕಿ ಬಳಿ ನಿಂತು ಹೊರಗಿನ ಪ್ರಪಂಚವನ್ನ ಆಸೆಯಿಂದ ಕಣ್ತುಂಬಿಕೊಳ್ತಾ ಇರೋ ಒಂದು ಹೆಣ್ಣು ಅದೇ ಬಂಗ್ಲೆಯ ಹೊರಗಡೆ ನಿಂತು ಅದರ ವೈಭೋಗವನ್ನ ಕಣ್ತುಂಬ್ಕೊಳ್ತಾ ಇರೋ ಮತ್ತೊಂದು ಹೆಣ್ಣು. ಒಟ್ನಲ್ಲಿ ಯಾರ ಬಳಿ ಏನಿರೋದಿಲ್ವೋ ಅದನ್ನೇ ಆಸೆ ಪಡೋದೇ ಜೀವನ. ದೂರದ ಬೆಟ್ಟ ನುಣ್ಣುಗೆ ಅನ್ನೋ ಗಾದೆಯಂತೆ ಅವರವರ ಜೀವನ ಅವರವರಿಗೆ ಇಷ್ಟವಿಲ್ಲದ ಹೊರೆ ಎಂದು ಎರಡನ್ನೂ ಒಂದಕ್ಕೆ ಹೋಲಿಸಿ ಚಿತ್ರ ಬರೆದ ಕಲಾವಿದನ ಜಾಣ್ಮೆಗೆ ತಲೆದೂಗಿದ ಸೌಜನ್ಯ ಅದ್ರ ಬೆಲೆ ಕೇಳಿ, ಏನು 20,000ನಾ ಎಂದು ಊರಗ್ಲ ಬಾಯಿ ತೆರೆದ್ರು ಅದಕ್ಕಿರೋ ಮೌಲ್ಯ ಸರಿಯಾಗಿಯೇ ಇದೆ ಅಂದ್ಕೊಂಡು, ಸರ್ ಈ ಪೇಂಟಿಂಗ್ನ ನಾನೇ ತೆಗೆದುಕೊಳ್ತೀನಿ, ಆದರೆ ನನಗೆ ಒಂದು ವಾರ ಟೈಮ್ ಕೊಡ್ತೀರಾ ಪ್ಲೀಸ್ ಸರ್ ಎಂದು ಮೇಳದ ಆಯೋಜಕರ ಹತ್ರ ಮನವಿ ಮಾಡ್ತಾಳೆ. ಆದರೆ ಅದಕ್ಕೆ ಒಪ್ಪದ ಆತ, ಕ್ಷಮಿಸಿ ಮೇಡಮ್, ಅದು ಪ್ರಸಿದ್ಧ ಚಿತ್ರಕಾರ ಮನಸ್ವಿ ಅವರ ಪೇಂಟಿಂಗ್. ಅವರ ಪೇಂಟಿಂಗ್ ಅಂದರೆ ಬಿಸಿ ದೋಸೆ ಹಾಗೆ ಖರ್ಚಾಗತ್ತೆ. ಅಂಥದ್ರಲ್ಲಿ ಹಾಗೆಲ್ಲ ಒಂದು ವಾರದವರೆಗೆ ಪೇಂಟಿಂಗ್ನ ಇಡೋಕೆ ಸಾಧ್ಯ ಇಲ್ಲ. ನೀವೇ ಒಂದು ವಾರದ ನಂತರ ಬಂದು ಬೇರೆ ಪೇಂಟಿಂಗ್ನ ತೆಗೆದುಕೊಳ್ಳಿ. ಯಾಕಂದ್ರೆ ನಾವು ಮನಸ್ವಿ ಅವರಿಗೆ ಅವರ ಪೇಂಟಿಂಗ್ ಮಾರಿದ ಹಣವನ್ನ ತಲುಪಿಸ್ಲೇಬೇಕು ಅಂದಾಗ ಪಟ್ಟು ಬಿಡದ Soujanya, sir sir please sir, ನನ್ನನ್ನು ನಿಮ್ಮ ತಂಗಿ ಅಂದ್ಕೊಳ್ಳಿ. ನಂಗೂ ಮೊದಲಿಂದಾನು ಪೇಂಟಿಂಗ್ ಕಲಿಯೋ ಆಸೆ ಆಸಕ್ತಿ ಎರಡೂ ಇತ್ತು, ಆದರೆ ಬಡತನದ ಕಾರಣದಿಂದ ಕಲಿಯೋಕೆ ಆಗ್ಲಿಲ್ಲ ಅಂತೆಲ್ಲ ಮನವಿ ಮಾಡ್ತಾಳೆ ಸೌಜನ್ಯ. ಅವಳ ಮನವಿಗೆ ಕರಗಿದ್ರು, ಒಂದ್ ಕೆಲಸ ಮಾಡ್ತೀನಿ, ನಾನೇ ಅವರಿಗೆ ಕಾಲ್ ಮಾಡಿ ನಿಂಗೆ ಫೋನ್ ಕೊಡ್ತೀನಿ, ನೀನೇ ಅವ್ರ ಜೊತೆಗೆ ಮಾತಾಡಿ ನೋಡು, ಅವರು ಒಪ್ಪಿಗೆ ಕೊಟ್ರೆ ನಂದೇನು ಅಭ್ಯಂತರ ಇಲ್ಲ ಅನ್ನೋ ಮೇಳದ ಆಯೋಜಕರ ಮಾತಿಗೆ ಒಪ್ಪಿದ ಸೌಜನ್ಯ ಆತ ಒಂದೆರಡು ನಿಮಿಷ ಮಾತಾಡಿ ತನ್ನ ಕೈಗೆ ಫೋನ್ ಕೊಟ್ ಕೂಡ್ಲೆ, ಹೆಲೋ ಮನಸ್ವಿ ಅವರ ಅಂತ ಕೇಳಿದ್ರೆ ಅತ್ತಲಿಂದ ಬಂದ ಧ್ವನಿ, ಹಾ ಹೌದು ನಾನೇ ಮನಸ್ವಿ ಅನ್ನೋ ಧ್ವನಿಯಲ್ಲಿದ್ದ ಗಂಭೀರ ಬೆರೆತ ಮಾಧುರ್ಯ ಧ್ವನಿಗೆ ಮರುಳಾಗಿ ಹೋಗಿದ್ಲು ಸೌಜನ್ಯ. ಆತನ ಧ್ವನಿಯೇ ಅವಳೊಳಗಡೆ ಹೊಸದಾದ ನವಿರು ಪುಳಕದ ಭಾವಕ್ಕೆ ಚಾಲನೆ ಕೊಟ್ಟಿತ್ತು. ಇದುವರೆಗೂ ಎಷ್ಟೆಷ್ಟೋ ಅಂದಗಾರ ಹುಡುಗರನ್ನ ಕಂಡ್ರೂ ಉದಯಿಸದ ಒಂದು ಭಾವ ಕೇವಲ ಆತನ ಧ್ವನಿ ಕೇಳಿಯೇ ಉದಯಿಸಿಬಿಟ್ಟಿತ್ತು. ಮೊದಲು ಅವನ ಪೇಂಟಿಂಗ್ನ ಇಷ್ಟಪಟ್ಟ ಹೆಣ್ಣು ಈಗ ಅವನ ಧ್ವನಿಗೆ ಮರುಳಾಗಿ ನಿಮ್ಮ ಧ್ವನಿ ಬಹಳ ಚೆನ್ನಾಗಿದೆ ಅನ್ನೋ ಕಾಂಪ್ಲಿಮೆಂಟ್ ಕೊಟ್ರೆ ಅತ್ತಲಿಂದ ಸ್ಟುಪಿಡ್ ಎಂದು ಬೈದು ಕರೆ ಕತ್ತರಿಸಿದ್ದ ಮನಸ್ವಿ. ಇತ್ತ ಬಾಗ್ಲು ತೆಗಿಯೋಕೆ ವ್ಯರ್ಥ ಪ್ರಯತ್ನ ಮಾಡ್ತಿರ್ತಾನೆ ಸೌರಭ್. ಆಗ ನಿವೇದನ, ಸರ್ ಈಗಾಗ್ಲೇ ಸಮಯ 8 ಮೀರಿದೆ, ಈ ಹೊತ್ತಲ್ಲಿ ಯಾರು ಈ ಕಡೆಗೆ ಬರಲ್ಲ, ಇನ್ನೇನಿದ್ರು ನಾಳೆಯೇ ಇದರ ಬಾಗ್ಲು ತೆರೆಯೋದು, ಆದ್ರೆ ನಾಳೆಯನ್ನು ನೆನೆದ್ರೆ ನನಗೆ ಭಯ ಆಗ್ತಾ ಇದೆ ಎಂದು ಮಂಡಿ ಮೇಲೆ ತಲೆ ಇಟ್ಟ ನಿವೇದನ, ತುಸು ಗದ್ಗದಿತ ದನಿಯಲ್ಲಿ ಹೇಳಿದ್ರೆ ಅವಳ ಎದುರು ಕುಳಿತ ಸೌರಭ್, ಭಯನಾ? ಯಾಕೆ ಮೇಡಮ್ ಭಯ? ನಾನೇನು ಅಂತ ನೀಚ ಅಲ್ಲ ಎಂದು ತುಸು ಕೋಪದಲ್ಲೇ ಹೇಳ್ತಾನೆ. ಛೇ ಛೇ, ನಿಮ್ ಬಗ್ಗೆ ತಪ್ಪಾಗಿ ಹೇಳಿಲ್ಲ ಸರ್. ನಾಳೆ ಈ ಕೊಠಡಿಯ ಬಾಗ್ಲು ತೆರೆದಾಗ ನಮ್ಮನ್ನ ಒಟ್ಟಿಗೆ ನೋಡಿ ಹತ್ತಾರು ಬಾಯಿಗಳು ನೂರಾರು ಮಾತಾಡತ್ವೆ ಅನ್ನೋದನ್ನ ನೆನೆದು ನನಗೆ ಭಯ ಆಗ್ತಾ ಇದೆ ಎಂದ ನಿವೇದನಳ ಮಾತಿನ ಅರ್ಥ ಗ್ರಹಿಸಿ ಹುಬ್ಬು ಕೆರ್ಕೊಂಡ ಸೌರಭ್, ಅಯ್ಯೋ ಬಿಡಿ ಮೇಡಮ್, ಮಾತಾಡೋ ಜನ ಏನು ಬೇಕಾದ್ರೂ ಮಾತಾಡ್ತಾರೆ, ಆದ್ರೆ ಸತ್ಯ ಏನು ಅಂತ ನಮಗ್ ತಾನೇ ಗೊತ್ತು. ನಾವೇನು ಬೇಕು ಅಂತ ಇಲ್ಲಿ ಉಳಿತೀವಾ? ನಮ್ಗೇನು ಮನೆ ಮಠ ಇಲ್ವಾ? ಬುದ್ಧಿವಂತರಾದ್ರೆ ನಮ್ಮ ಸ್ಥಿತಿಯನ್ನ ಅರ್ಥ ಮಾಡ್ಕೋತಾರೆ ಎಂದು ಸಮಾಧಾನ ಮಾಡೋ ಹೊತ್ತಿಗೆ ರೂಮಿನ ಕರೆಂಟ್ ಕೂಡ ಹೋಗುತ್ತೆ. ಕತ್ಲೆ ಅಂದ್ರೆ ಸ್ವಲ್ಪ ಸ್ವಲ್ಪ ಹೆದರೋ ನಿವೇದನ ಕಿಟಕಿ ಕಡೆ ನೋಡಿ ಅಲ್ಲಿಯೂ ಗವ್ವೆನ್ನೋ ಕತ್ಲೆ ಕಂಡು ಉಗುಳು ನುಂಗ್ತಾ, ಸರ್ ನಿಮ್ ಹತ್ರ ಲೈಟರ್ ಇದ್ರೆ ಬೆಳಕು ಹೊತ್ಸಿ, ನಂಗೆ ಕತ್ಲು ಅಂದ್ರೆ ಸ್ವಲ್ಪ ಭಯ ಅಂತ ಹೇಳಿದ್ರೆ, ನಿಮ್ಗೆ ಸ್ವಲ್ಪ ಭಯ, ಆದ್ರೆ ನಂಗೆ ಫುಲ್ ಭಯ ಮೇಡಮ್. ಬರೀ ಕತ್ಲೆ ಅಂದ್ರೆ ಮಾತ್ರ ಅಲ್ಲ, ಗುಡುಗು ಸಿಡ್ಲು ಮಿಂಚು ಎಲ್ಲದಕ್ಕೂ ಚೆನ್ನಾಗೆ ಹೆದರ್ತೀನಿ ನಾನು. ಆದ್ರೆ ಗಂಡು ಅನ್ನೋ ಸ್ಥಾನವನ್ನ ನಿಭಾಯಿಸೋ ಸಲುವಾಗಿ ಯಾರಲ್ಲೂ ಹೇಳಿಲ್ಲ ಅಷ್ಟೇ. ನೀವು ಅಷ್ಟೇ ಮೇಡಮ್, ಯಾರಿಗೂ ಹೇಳ್ಬೇಡಿ. ನಮ್ಮಮ್ಮ ಸಿಗರೇಟ್ ಸೇದೋದು ಕೆಟ್ಟ ಅಭ್ಯಾಸ ಅಂತ ಜೋರ್ ಮಾಡ್ತಾ ಇದ್ರು. ಆದ್ರೆ ಈಗ ಆ ಕೆಟ್ಟ ಅಭ್ಯಾಸದಿಂದ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ ನೋಡಿ ಎಂದು ಲಘು ಹಾಸ್ಯ ಮಾಡಿದ ಸೌರಭ್ ಲೈಟರ್ನ ಹಚ್ಚಿ, ಮೇಡಮ್ ಹೊರಗಡೆ ಸಣ್ಣದಾಗಿ ಮಳೆ ಬರ್ತಾ ಇದೆ, ಹಾಗಾಗಿ ಇವತ್ತು ಕರೆಂಟ್ ಕೊಡೋದು ಅನುಮಾನವೇ. ಅದಕ್ಕೆ ಇಲ್ಲೇ ಯಾವ್ದಾದ್ರೂ ವಸ್ತುಗಳನ್ನ ಹುಡುಕಿ ಬೆಳಕಿಗೆ ವ್ಯವಸ್ಥೆ ಮಾಡೋಣ ಅಂದಾಗ, ಸರ್ ರೋಲರ್ ಕಡ್ಡಿಗೆ ಅಲ್ಲಿರೋ ವೇಸ್ಟ್ ಬಟ್ಟೆನ ಸುತ್ತಿ ಅದಕ್ಕೆ ಬೆಂಕಿ ಹಚ್ಚಿದ್ರೆ ಅದೇ ಸ್ವಲ್ಪ ಹೊತ್ತು ಬೆಳಕು ಕೊಡುತ್ತೆ, ಮತ್ತೆ ಮತ್ತೆ ಹಾಗೆ ಕಡ್ಡಿಯನ್ನ ಬದಲಾಯಿಸಿದ್ರೆ ಆಯ್ತು ಅಂತ ಹೇಳ್ತಾಳೆ ನಿವೇದನ. ಅದೆಲ್ಲ ಏನು ಬೇಡ ಮೇಡಮ್, ನಾನು ಆಗ್ಲೇ ಇಲ್ಲಿನ ವಸ್ತುಗಳನ್ನ ಹುಡ್ಕೋವಾಗ ಅಲ್ಲೆಲ್ಲೋ ರ್ಯಾಕ್ನಲ್ಲಿ ಕ್ಯಾಂಡಲ್ಗಳನ್ನ ನೋಡಿದ್ದೆ, ಇರಿ ಹುಡುಕ್ತೀನಿ ಅನ್ನೋ ಸೌರಭ್ ನಿವೇದನಾಳ ಬಳಿ ಹೋಗೋದಕ್ಕೂ ಜೋರಾಗಿ ಸಿಡ್ಲು ಬಡಿಯೋದಕ್ಕೂ ಒಂದೇ ಆಗಿತ್ತು. ಸಿಡಿಲಿನ ಆರ್ಭಟಕ್ಕೆ ಬೆದರಿದ ನಿವೇದನ ಅಮ್ಮ ಅಂತ ಅರ್ಚಿ ತನ್ನ ಎದುರಿದ್ದ ಸೌರಭ್ನ ತೋಳು ಹಿಡಿದ್ರೆ, ಹೆದರ್ಬೇಡಿ ಮೇಡಮ್ ಅಂತ ಅವಳ ಕೈ ಮೇಲೆ ತನ್ನ ಕೈ ಇಡೋ ಸೌರಭ್ನ ಮಾತು ಪೂರ್ತಿಯಾಗೋ ಮುನ್ನವೇ ಅವರಿದ್ದ ರೂಮಿನೊಳಗಡೆ ಫಳಾರನೆ ಮತ್ತೊಂದು ಮಿಂಚು ಹರಡಿ ಅದರ ಹಿಂದೆನೆ ಮೊದ್ಲಿಗಿಂತ ತುಸು ಜೋರಾಗೆ ಆರ್ಭಟಿಸಿತ್ತು ಗುಡುಗು ಸಿಡ್ಲು. ಅದರ ಸದ್ದಿಗೆ ಮೊದ್ಲಿಗಿಂತ ಹೆಚ್ಚು ಬೆಚ್ಚಿದ ನಿವೇದನ ಭಯಕ್ಕೆ ಸೌರಭ್ನ ಎದೆಗೂಡಿನಲ್ಲಿ ಮುಖ ಮುಚ್ಚಿದ್ರೆ ಸೌರಭ್ನ ಕೈಗಳು ಅವಳನ್ನ ಬಳಸುತ್ತೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕತೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.